ಎಲ್ಲರಿಗೆ ಅಂಜಿಕೆ ಐತಿ. ಇಲ್ಲೊಂದು ಒಂದರದ್ದು ಮಾತ್ರ ಅಂಜಿಕೆ ಐತಿ, ಒಟ್ಟ ಅಂಜಿಕೆ ಎಲ್ಲರಿಗೆ ಇಲ್ಲಿದ್ದವ್ರಿಗೆ. ಏನು ಗೊತ್ತ? ಎದಕ್ಕೆ ಅನ್ಸ್ತೀರಿ ಗೊತ್ತಾ ನೀವೆಲ್ಲರೂ? ಗಂಡಗೆ ಅನ್ಸ್ತಿರ್ಲೋ ಗೊತ್ತಿಲ್ಲ, ಅಣ್ಣಾರ ನೀವು ಹೆಂಡತಿಗೆ ಅನ್ಸ್ತಿರ್ಲೋ ಗೊತ್ತಿಲ್ಲ, ನಿಮ್ಮ ಮಕ್ಕಳಿಗೆ ನೀವು ಅನ್ಸ್ತಿರ್ಲೋ ಗೊತ್ತಿಲ್ಲ, ನಿಮ್ಮ ಅಪ್ಪಗೆ ನೀವು ಅನ್ಸ್ತಿರ್ಲೋ ಗೊತ್ತಿಲ್ಲ, ನಿಮ್ಮ ಅವ್ವಗೆ ನೀವು ಅನ್ಸ್ತಿರ್ಲೋ ಗೊತ್ತಿಲ್ಲ, ನಿಮ್ಮ ಮನೆ ದೇವರಿಗೆ ನೀವು ಅನ್ಸ್ತಿರ್ಲೋ ಗೊತ್ತಿಲ್ಲ, ಗುರುಗೋರಿಗೆ ನೀವು ಅನ್ಸ್ತಿರೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಒಂದಕ್ಕೆ ಮಾತ್ರ ಅನ್ಸ್ತೀರಿ. ಎದಕ್ಕೆ? ಎಲ್ಲರಿಗೂ ಗೊತ್ತೈತಿ ನೋಡ್ರಿ, ಸಾವಿಗೆ ಮಾತ್ರ ಅಂಜ್ತೇವೆ. ಹೌದಲ್ಲ? ಎಲ್ಲರಿಗೂ ಚಿಂತಿದ. ನಾವ್ ಯಾವಾಗ ಹೋದೆವು ಅಂದ್ರೆ ಏನಾಕತಿ? ಮನುಷ್ಯ ಹೋಗೋದು ವಿಚಾರ ಮಾಡ, ಹೋದ ಮ್ಯಾಗ ಏನಾಕತ್ತ ಅನ್ನೋ ಚಿಂತೆ ಮಾಡ್ತಾನ. ಅದಕ್ಕ ಎನಿ ಟೈಮ್ ಅದು ಸಾವ ಬೆಳಿಗ್ಗೆನ ಬರ್ತತಂತೇನಿಲ್ಲ, ರಾತ್ರಿ ಮಲ್ಕೊಳಗ ಬರ್ತತಂತೇನಿಲ್ಲ, ಒಟ್ಟು ಬರುದ ಬರುದ. ನೀವೆಲ್ಲ ಅನ್ಕೊಂಡಿರಿ ಏನಂತ? ಏನ್ ಅನ್ಕೊಂಡಿರಿ? ನಮಗೆ ಯಾವತ್ತು ಸಾವು ಬರಬಾರ್ದು ಅಂತೇಳಿ. ಬರ್ತೈತಿ. ಯಾರು ಬಿಡೋರು ಯಾರು? ಮೂರು ಆದ್ರೂ ಎಷ್ಟೊತ್ತಾದ್ರೂ ಹೋಗೋಬೇಕು. ಯಾರೋ ಒಬ್ಬವ ಯಾರೋ ಒಬ್ಬವ ಭಾಳ ದುಡ್ಡು ಗಳಿಸಿದಂತ, ದೊಡ್ಡ ಡಾಕ್ಟರ್ ಇದ್ದ, ಜಿಪುಣತನ ಮಾಡಿ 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 ಭಾಳ ದುಡ್ಡು ಗಳಿಸಿದಂತ. ದುಡ್ಡು ಗಳಿಸಿ ಇಟ್ಟ. ಎಷ್ಟ? ನಾಲ್ಕುನೂರು ಕೋಟಿ ರೂಪಾಯಿ ಇಟ್ಟಂತ. ಐವತ್ತು ವರ್ಷ ಆಗಿತ್ತು, ನಾಲ್ಕುನೂರು ಕೋಟಿ ರೂಪಾಯಿ ಇಟ್ಟ. ಇಡನ ಸುತ್ತಲೂ ಎಲ್ಲ ಮನಿ ಕಟ್ಟಿದ್ದ, ಮನಿ ಕಟ್ಟಿ ಸುತ್ತಲೂ ಎಲ್ಲರನ್ನೂ ಕಾವಲುಗಾರನಿಟ್ಟು. ರಾತ್ರಿ ಮೂರಾಗಿತ್ತು, ಯಾರೋ ಬಂದು ಕದ ಬಾರ್ಸಕತ್ರ. ಕದ ಬಾರ್ಸಕ ಯಾರು ಈ ಟೈಮ್ನಾಗ ನೀವು ಬೆಡ್ರೂಮ್ ಕದ ಬಾರ್ಸಕತ್ತಾರ ಯಾರ ಅಂತ. ರಾತ್ರಿ ಎರಡೂವರೆ ಆಗೈತಿ, ಯಾರು ಬಂದಾರ ಅಂತ ಚಿಂತೆ ಹತ್ತೇವ್. ಕದ ತೆಗಿತಾನ, ಮಸ್ತ್ ಮ್ಯಾಗ ಕಿರೀಟ ಹಾಕೊಂಡು ಚಲೋ ಚಲೋ ಬಂಗಾರ ಬಟ್ಟೆ ಹಾಕೊಂಡು ಕೈಯಾಗ ಒಂದು ಹಗ್ಗ ಹಿಡ್ಕೊಂಡು ಬಂದು ನಿಂತಾನ. ಮಗ್ಳು ಒಬ್ಬ ನಿಂತಿದ್ ಇಬ್ರು ನಿನ್ರಣ, ಯಾರೋ ನೀವು? ನೋಡ್ರಿ, ನೀವು ಇದ ಡಾಕ್ಟರ್ ಅಲ್ರಿ? ಹೌದು. ನೋಡಪ್ಪ, ನೀವು ನಾಟಕ ಕಂಪ್ನಿಯವ್ರು ಇದ್ದಂಗೆ ಅದಿರಿ, ಅಡ್ರೆಸ್ ತಪ್ಪು ಬಂದಿರಿ, ನಾಟಕ ನಿಮ್ದು ಯಾವ್ದು ಹೇಳಿ, ಎಲ್ಲಿ ಅಡ್ರೆಸ್ ಹೇಳ್ರಿ, ನಾ ಹೇಳ್ತೀನಿ ಅಲ್ಲಿ ಹೋಗ್ರಿ ಅಂದ್ರ. ತಮ್ಮ, ನಾವು ನಾಟಕ ಕಂಪ್ನಿಯವರಲ್ಲ, ಯಮ ಅದೇವು ನಾವು ಅಂದ್ರ. ಈಗ ಯಾಕೆ ಬಂದಿರಿ? ನಿನ್ ಕರ್ಕೊಂಡು ಹೋಗಾಕ ಬಂದೆವು, ನಿನ್ ಹೆಂಗೆ ನಂಬು ನಾವು, ನೀ ಯಮ ಅಂತೇಳಿ ಹಂಗೆ ಭಾಳ ಚಂದ ಅದೆಲ್ಲ ಭಾಳ ಚಂದ ಡ್ರೆಸ್ ಮಾಡ್ಕೊಂಬಂದು ನಾಟಕನ್ಯಾಗ ಕಾಣುವ ಕಾಣಕತ್ತಿ, ನೀನು ಹೆಂಗೆ ನಂಬು? ನೋಡಪ್ಪ, ನಿಂದು ಟೈಮ್ ಆಗೈತಿ, ಈ ಸದ್ದ ನಿನ್ನ ಕರ್ಕೊಂಡು ಹೋಗ್ಬೇಕು, ನೀ ರೆಡಿ ಆಗ. ಎಲ್ಲಿ ಕರ್ಕೊಂಡು ಹೋಕ್ಕಿರಿ? ಮ್ಯಾಗ ಮುಗಿತ್ ನಿಂದು. ಅವಾಗ ಇವ್ ತಣ್ಣಗಾದವ. ಖರೆ ಹೇಳಿ ನೀನು ನೋಡ್ಬೇಕಾರ ನಿನ್ನ ಲಿಸ್ಟ್ನ್ಯಾಗ ಇವತ್ತು ಹೆಸರು ಐತಿಲ್ಲ ಅಂತೇಳಿ ಬುಕ್ಕ ತೆಗೆದ್ರು, ತೋರಿಸಿದ್ರು. ಕರೆಕ್ಟ್ ಟೈಮಿಗೆ ಮೂರು ಗಂಟೆಗೆ ಒಂದು ಹೆಸರಿತ್ತು, ಮೂರು ಗಂಟೆಗೆ ಒಂದು ಹೆಸರಿತ್ತು, ಹೆಸರಿತ್ತು ತೋರಿಸಿದ್ರು. ಎಲ್ಲ ಇವನ್ನ ಹೋತಲ್ಲಪ್ಪ, ಎಷ್ಟು ಮುನ್ನೂರು ಕೋಟಿ ರೂಪಾಯಿ ಗಳಿಸೀನಿ, ಇನ್ನು ಮುಂದೆ ಅನುಭವಿಸ್ಬೇಕಂತ ಮಾಡೀನಿ, ಜಿಪುಣ್ತನ ಮಾಡಿ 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 ಗಳಿಸಿಟ್ಟೀನಿ, ಮುನ್ನೂರು ಕೋಟಿ ರೂಪಾಯಿ ಹೋದುವಲ್ಲ. ಚಿಂತೆ ಆತು. ಕುಂಡ್ರಿಸಿದ, ಕುಂಡ್ರಿಸಿ ಹೇಳ್ದ, ನೋಡಪ್ಪ, ನಾ ಮುನ್ನೂರು ಕೋಟಿ ರೂಪಾಯಿ ಕೊಟ್ಟೀನಿ, ನಿನಗ ಹತ್ತು ಕೋಟಿ ರೂಪಾಯಿ ಕೊಡ್ತೀನಿ ಬಿಟ್ಟು ಬಿಡು ನಾನು ಅಂದವ. ದೇವರಿಗೆ ಭ್ರಷ್ಟಾಚಾರ ಕೇಳೋರು ನಾವು. ಹತ್ತು ಕೋಟಿ ರೂಪಾಯಿ ಕೊಡ್ತೀನಿ ಬಿಟ್ಟು ಬಿಡು, ಸಾಧ್ಯನೇ ಇಲ್ಲ. ಧರ್ಮರಾಯ ಯಾವತ್ತಿದ್ರು ದೇವರ ಧರ್ಮ ತಪ್ಪಿದ್ರು ಯಮಧರ್ಮ ಮಾತ್ರ ಯಾವತ್ತು ಧರ್ಮ ತಪ್ಪುದಿಲ್ಲ. ಹೋಗೋ ಟೈಮ್ನಾಗ ಕರ್ಕೊಂಡು ಹೋಗವನ, ಇದು ನಡೆಯುದಿಲ್ಲ ತಮ್ಮ. ಸಾಕ ಇಪ್ಪತ್ತು ಕೋಟಿ ಕೊಡ್ತೀನಿ ಬಿಡು ಅಂದ. ಹ್ಞೂ ಆಗೋದಿಲ್ಲ ಅಂದ. ಲಾಸ್ಟ್ನೇಕ್ ಇವ ಅಂದ, ನಿನಗೆ ಫಿಫ್ಟಿ ನನಗೆ ಫಿಫ್ಟಿ ಅಂದಿವ. ಫಿಫ್ಟಿ ಫಿಫ್ಟಿ ಯಾ ಫಿಫ್ಟಿನೂ ಇಲ್ಲ ಏನೂ ಇಲ್ಲ. ಲಾಸ್ಟ್ನೇಕ್ ಇಲ್ಲಿಗೆ ಬಂದ, ಎರಡು ನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ನಿನಗೆ ಕೊಡ್ತೀನಿ, ಒಂದು ಕೋಟಿ ರೂಪಾಯಿ ಇಟ್ಕೊತ ನಾನು ಬಿಟ್ಟು ಬಿಡು. ಎರಡು ನೂರ ತೊಂಬತ್ತೊಂಬತ್ತಲ್ಲಪ್ಪ, ಮುನ್ನೂರು ಕೋಟಿ ಮೇಲೆ ಮೂರು ಸಾವಿರ ಕೋಟಿ ರೂಪಾಯಿ ಕೊಟ್ಟರು ನಾನು ನಿನ್ನ ಬಿಡೋದಿಲ್ಲ, ಕರ್ಕೊಂಡು ಹೋಗವಣ ಅಂದಿವ. ಹಿಂಗ ನಾನು ಹೆಂಗಾರ ಮಾಡಿ ತಪ್ಪಿಸ್ಕೋಬೇಕಲ್ಲ ಅಂತ ವಿಚಾರ ಮಾಡಿದ. ಬಹಳ ದೂರದಿಂದ ಬಂದಿರಿ, ಒಂದಿಟ್ಟು ಚಾ ಕುಡಿಯಾಕತ್ರಿ ತಳ್ರಿ ಅಂದಿವ. ಚಾ ಕುಡಿಯಾಕತ್ರ ನೀವು ನೋಡ್ರಿ, ಕಲಿಯುಗದ ಅಮೃತ, ಬಂದವ್ರಿಗೆಲ್ಲ ಚಾ ಕೊಡ್ತೀರಿ, ಚಾ ಕುಡಿಯಾಕತ್ರ ತಳ್ರಿ ಅಂತೇಳಿ ಒಳಗೆ ಕರ್ಕೊಂಡು ಹೋದ. ಹೋಗಿ ಚಾ ಮಾಡಿದ. ಚಾ ಮಾಡಿ ಸೊಕಾಸ ಚಾದಾಗ ಏನು ಮಾಡಿಬಿಟ್ಟ, ಎರಡೆರಡು ನಿದ್ದಿ ಗುಳಿಗೆ ಹೋಗದ. ಎರಡೆರಡು ನಿದ್ದಿ ಗುಳಿಗೆ ಹೋಗದ. ಹೋಗಿ ಯಮಗ ಚಿತ್ರಗುಪ್ತ ಕೊಟ್ಟಂತ ಕುಡಿದ್ರು. ಕುಡಿದ ತಕ್ಷಣ ಎರಡ ಎರಡು ನಿಮಿಷಕ್ಕೆ ಮಸ್ತ್ ನಿದ್ದೆ ಹತ್ತು, ಮಸ್ತ್ ನಿದ್ದೆ ಹತ್ತು ಮಕ್ಕೊಂಡು ಬಿಟ್ಟ. ಮಕ್ಕೊಳ್ಳೋಣ ಆ ಬುಕ್ದಾಗ ಏನು ಬರ್ದಿತ್ತಲ್ಲ, ಇವನ ಹೆಸರಿತ್ತು ನೋಡ್ರಿ, ಅದನ್ನ ಅಳಕಿಸಿದವ. ಅಳಕಿಸಿ ಲಾಸ್ಟ್ನೇಕ ತನ್ನ ಹೆಸರು ಬರ್ಕೊಂಡ, ಪೂರ್ತಿ ಲಾಸ್ಟ್ನೇಕ ಹೆಸರು ಬರ್ಕೊಂಡ. ಆತು ನಾಲ್ಕು ತಾಸು ಆದ್ಮ್ಯಾಗ ಯಮಗ್ ಎಚ್ಚರ ಆತು. ಎಚ್ಚರಾಗನ ಎದ್ದ, ಭಾಳ ಖುಷಿ ಆತು ಯಮಗ. ಯಾವತ್ತು ನಿದ್ದೆ ಮಾಡಿದಿಲ್ಲೋ, ಬರೇ ನರಕದಾಗ ನೋಡಿ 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 ಸಾಕಾಗಿತ್ತು, ಭಾಳ ಸ್ವರ್ಗನ ತೋರಿಸಿದಿ, ಯಾ ದೇವರು ತೋರಿಸಿದ್ದಿಲ್ಲ, ಚಲೋ ನಿದ್ದೆ ಮಾಡಿಸಿದ್, ನಿನಗೇನು ವರ ಕೊಡ್ಬೇಕು ಹೇಳೋಣ, ನಿನಗೇನು ಮಾಡ್ತೀನಿ ಅಂತಂದ್ರೆ ಇವತ್ತು ನಿನ್ನ ಹೆಸರು ತೆಗೆದ ಯಾವಂದು ಇವತ್ತು ಲಾಸ್ಟ್ ಐತ್ಲ ಅವನ ಕರ್ಕೊಂಡು ಹೊಕ್ಕಿನಿ ಅಂದಂತ. ಅದಕ್ಕೆ ಅವ್ರು ಹೇಳ್ತಾರೆ, ಮನುಜರಿಗೆ ಮುದ ನೀಡು ಮರುಳ ಮುನಿಯ. ಒಂದಿಷ್ಟು ಒಳ್ಳೆಯವರಿಗೆ ಭಗವಂತ ಭಗವಂತ ಪತ್ರಿ ಏರಿಸಿದ್ರೆ ಅಟ್ಟ ಒಲಿಯುವುದಿಲ್ಲ, ಪೂಜೆ ಮಾಡಿದ್ರೆ ಒಲಿಯುವುದಿಲ್ಲ, ನೀವು ಬೇಕಾದಷ್ಟು ತಗೊಂಡುಕೊಂಡು ಬಂದ್ರೂ ಒಲಿಯುವುದಿಲ್ಲ. ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ರಪ್ಪ, ನಾಲ್ಕು ಜನನ ಹಚ್ಕೊಳ್ರಿ, ಹೃದಯವಂತಿಕೆ ತೋರಿಸ್ರಿ, ಪ್ರೀತಿ ತೋರಿಸ್ರಿ, ಪ್ರೇಮ ತೋರಿಸ್ರಿ, ಎಲ್ಲರೂ ನಮ್ಮವ್ರನ್ನುವಂತಹ ಭಾವ ನಿಮ್ಮೊಳಗಿತ್ತಂದ್ರ ಭಗವಂತ ನಿಮ್ಮ ಹತ್ರ ಇದ್ದ ಇರ್ತಾನ, ಭಗವಂತ ನಿಮ್ಮ ಹತ್ರ ಇದ್ದ ಇರ್ತಾನ. ಅದಕ್ಕೆ ಹೇಳ್ತಾರ ನೋಡ್ರಿ ಏನಂತ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಎಷ್ಟು ಅದ್ಭುತದ ಮಾತೈತಿ. ಕಲ್ಲು ಮಣ್ಣಿನೊಳಗಿಲ್ಲ ಪರಮಾತ್ಮ. ಎಲ್ಲಿದಾನಂತಂದ್ರ ಯಾರು ತಾಯಿ ತೋರಿಸುವಂತಹ ಪ್ರೀತಿಯೊಳಗದಾನ, ಸ್ನೇಹಿತ ತೋರಿಸುವಂತಹ ಪ್ರೀತಿಯೊಳಗದಾನ, ಅಣ್ಣ ತೋರಿಸುವಂತಹ ಪ್ರೀತಿಯೊಳಗದಾನ, ತಂಗಿ ತೋರಿಸುವಂತಹ ಪ್ರೀತಿಯೊಳಗದಾನ. ಭಗವಂತ ಎಲ್ಲಿ ಅದಾನಪ್ಪ ಅಂತಂದ್ರೆ ಯಾರು ಈ ಜಗತ್ತನ್ನ ಪ್ರೀತಿಸ್ತಾರಲ್ಲ ಆ ಪ್ರೀತಿಯೊಳಗ ಭಗವಂತ ಅದಾನಂತೇಳಿ ತಿಳ್ಕೊಂಡಾಗ ಮಾತ್ರ. ಅದಕ್ಕೆ ಅವ್ರು ಹೇಳಿದ್ರು, ಏನ್ ಎಲ್ಲಿ ಇಲ್ಲ ದೇವರು, ಎಲ್ಲಿ ಪ್ರೀತಿ ಇರ್ತದಲ್ಲ ಅಲ್ಲೇ ಅದಾನ ದೇವರು. ಅದಕ್ಕೆ ರಾತ್ರಿ ಮೂರಾಯ್ತು ಹೊರಡು ಎನೆ ತೆರಲು ಪಾರುಪತ್ಯದನು ಮೆಚ್ಚುವನು ಮಂಕುತಿಮ್ಮ. ಭಗವಂತ ಮೆಚ್ಚಬೇಕಾಗಿತ್ತಂದ್ರೆ ಸುಮ್ಮ ಕರೆ ಬಂದಾಗ ಹೋಗ್ಬಿಡ್ಬೇಕು. ಬಹಳ ಇದು ಮಾಡಂಗಿಲ್ಲ. ನಿಮ್ಮ ಎಲ್ಲಿ ಕೂತ್ರು ಬಿಡೋದಿಲ್ಲ ಸಾವು, ಏನೇನು ಮಾಡಿದ್ರು ಬಿಡೋದಿಲ್ಲ. ಎಲ್ಲಿ ನೀವು ಅಡಿಗೆ ಮನ್ಯಾಗ ಕೂತ್ರೆ ಏನು, ಬಾತ್ರೂಮ್ನ್ಯಾಗ ಕೂತ್ರೆ ಏನು ಸಾವು ಬರ್ತದಂತೇಳಿ, ಹಾಸ್ಪಿಟ್ಲ್ನ್ಯಾಗ ಕೂತ್ರೆ ಏನು ಸಾವು ಬರ್ತದಂತೇಳಿ, ಅಮೇರಿಕಾ ಹೋದ್ರೆ ಏನು, ಜಪಾನ್ ಹೋದ್ರೆ ಏನು, ಮಠದಾಗ ಬಂದು ಕೂತ್ರೆ ಏನು, ಎಲ್ಲಿ ಕೂತ್ರೆ ಏನು ಬರುದ ಕೂತ್ ಕೂತಲ್ಲೇ ಹೋದನ್ರಿ ಅಂತ ಅನ್ನೋರ ಒಂದಿನ. ಅದಕ್ಕೆ ಸಾವು ಬರೋದಕ್ಕಿಂತ ಮುಂಚೆ ಒಂದಿಷ್ಟು ಘನ ಕಾರ್ಯವನ್ನು ಮಾಡು, ಒಳ್ಳೆಯ ಕಾರ್ಯವನ್ನು ಮಾಡಬೇಕು, ಒಳ್ಳೆಯ ಕೆಲಸವನ್ನು ಮಾಡಬೇಕು. ಘನ ಕಾರ್ಯ ಅಂದ ತಕ್ಷಣ ಊರಿಗೆ ಬೇಡ ಆಗೋದಲ್ಲ, ಊರಿಗೆ ಬೇಡ ಆಗೋದಲ್ಲ, ಘನ ಕಾರ್ಯ ಅಂಥೇಳಿ ಲಾಸ್ಟ್ನೇ ಕೇಳ್ತೇನ್ರೆ ಒಂದು ಭಾಳ ಚಂದ ಕತೆ. ನಮ್ಮ ಕೈಯಾಗ ಹೇಳ್ತಾರ ಒಂದು ಕಡೆ, ಜನನ ಕೈಯೊಳಗಿಲ್ಲ, ಮರಣ ಕೈಯೊಳಗಿಲ್ಲ, ನಿನ್ನ ಜೀವನ ನಿನ್ನ ಕೈಯೊಳಗಿದೆ. ಘನ ಕಾರ್ಯವನ್ನು ಮಾಡು, ಘನತೆಯನ್ನು ನೀಡದಕ್ಕೆ ಮನುಜರಿಗೆ ಮುದ ನೀಡು ಮರುಳ ಮುನಿಯ ಅಂತೇಳಿ. ಎಷ್ಟು ಅದ್ಭುತದ ಮಾತು ನೋಡ್ರಿ. ಜನನ ಕೈಯೊಳಗಿಲ್ಲ, ಮರಣ ಕೈಯೊಳಗಿಲ್ಲ. ನಿಮ್ಮ ಮಕ್ಕಳು ನಿಮ್ಗೆ ಹುಟ್ಬೇಕಂತೇಳಿ ನೀವೆಲ್ಲ ಅನ್ಕೊಂಡಿರಿ, ನನ್ನ ಮಗ ಸೋಮವಾರ ದಿವಸನ ಹುಟ್ಲಿ ಅಂತ ನೀವು ಅನ್ಕೊಂಡ್ರಿ. ಹೋಳಿ ಹುಣ್ಣಿ ದಿವಸ ಹುಟ್ಟಿದ್ರೆ ಏನ್ ಮಾಡೋದು? ಹೌದಲ್ರಿ? ನಿಮ್ಮ ಮಗ ಚಲೋ ಸೋಮವಾರ ಹುಟ್ಲಿ, ಚಲೋ ದಿವಸ ಹುಟ್ಲಿ ಅಂತ ನೀವು ಅನ್ಕೊಂಡಿರಿ. ಎಲ್ಲಾರು ಹೊಯ್ಕೊಳ್ಳೋ ದಿವಸ ಹುಟ್ಟಿದ್ರೆ ಏನ್ ಮಾಡಕ್ ಬರ್ತೈತಿ? ನೀವ್ ಅನ್ಕೊಂಡಿರಿ ಎಲ್ಲಾ ರಜಾ ಇದ್ದಾಗ, ಎಲ್ಲಾ ಚಲೋ ಇದ್ದಾಗ, ಎಲ್ರೂ ಖಾಲಿ ಇದ್ದಾಗ ಹುಟ್ಟಬೇಕಂತೇಳಿ ನೀವು ಅನ್ಕೊಂಡ್ರಿ. ಕರೆ ಕೊರೋನಾ ಬಂದಾಗ ಸತ್ರ ಏನು ಮಾಡ್ಬೇಕು? ಯಾರು ನೋಡಾಕ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಅದಕ್ಕೆ ಹೇಳ್ತಾರ, ಜನನ ಕೈಯೊಳಗಿಲ್ಲ, ಮರಣ ಕೈಯೊಳಗಿಲ್ಲ, ನಿನ್ನ ಜೀವನ ನಿನ್ನ ಕೈಯೊಳಗೈತಿ. ನಿನ್ನ ಜೀವನ ಐತಿ ನಿನ್ನ ಕೈಯಾಗ ತಮ್ಮ. ಹುಟ್ಟುವುದು ನಾವು ಕೇಳಿ ಹುಟ್ಟಿಲ್ಲ, ಸಾಯೋದು ನಾವು ಕೇಳಿ ನಾವು ಪಡ್ಕೊಳಂಗಿಲ್ಲ. ಹುಟ್ಟೆ ಒಂದು ಮ್ಯಾಗ ಸಾಯ್ಲೇಬೇಕು, ಸತ್ತಾನಂದ ಮ್ಯಾಗ ಮನುಷ್ಯ ಮತ್ತೆ ಹುಟ್ಲೇಬೇಕು. ಅದಕ್ಕ ಈ ಹುಟ್ಟು ಸಾವಿಗಳ ಮಧ್ಯೆ ಇರುವುದೇ ಜೀವನ. ಆ ಜೀವನವನ್ನು ಯಾರ ಚಲೋ ತಂಗ ನಡೆಸ್ಕೊಂಡು ಹೋಗ್ತಾರಲ್ಲ ಅವ್ರು ಮಾತ್ರ ಈ ಜಗತ್ತಿನೊಳಗ ಬಹಳ ದೊಡ್ಡ ವ್ಯಕ್ತಿಗಳಾಗಕ್ಕೆ ಸಾಧ್ಯ.